ರಾಜ್ಯ ಬಿಜೆಪಿಯಲ್ಲಿ ಮತ್ತೆ ಭಿನ್ನಮತ ಸ್ಫೋಟಗೊಂಡಿದ್ದು, ಒಬ್ಬರಾದ ಮೇಲೆ ಒಬ್ಬರು ಬಹಿರಂಗವಾಗಿಯೇ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ವಾಗ್ದಾಳಿ ನಡೆಸುತ್ತಿದ್ದಾರೆ. ಬಿಜೆಪಿ ಹಿರಿಯ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್, ಮಾಜಿ ಸಚಿವರಾದ ರಮೇಶ್ ಜಾರಕಿಹೊಳಿ ಹಾಗೂ ಶ್ರೀರಾಮುಲು ನಂತರ ಇದೀಗ ವಿಜಯೇಂದ್ರ ವಿರುದ್ಧ ಮತ್ತೊಬ್ಬ ಮಾಜಿ ಸಚಿವ ಹಾಗೂ ಹಾಲಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಬಹಿರಂಗವಾಗಿಯೇ ಗುಡುಗಿದ್ದಾರೆ. ಚಿಕ್ಕಬಳ್ಳಾಪುರ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ಸಂದೀಪ್ ಅವರನ್ನು ಆಯ್ಕೆ ಮಾಡಿರುವುದರಿಂದ ಸಿಡಿದೆದ್ದಿರುವ ಸುಧಾಕರ್ ಇಂದು ಬೆಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಬಹಿರಂಗವಾಗಿಯೇ ವಿಜಯೇಂದ್ರ ವಿರುದ್ಧ ವಾಗ್ದಾಳಿ ನಡೆಸಿದ ಬೆನ್ನಲ್ಲೇ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ನೇರ್ಲಗುಂಟೆ ತಿಪ್ಪೇಸ್ವಾಮಿ ಮಂಡಲಾಧ್ಯಕ್ಷರ ಆಯ್ಕೆ ವಿಚಾರವಾಗಿ ಬಿಜೆಪಿ ವರಿಷ್ಠರ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಅವರು ಈ ವಿಚಾರವಾಗಿ ಏನ್ ಹೇಳಿದ್ದಾರೆ ನೀವೇ ಕೇಳಿ.
ಉಡುಪಿ ಜಿಲ್ಲೆಗೆ ಬಿ ಜೆ ಪಿಯಲ್ಲಿ ಒಳ್ಳೆ ವ್ಯವಸ್ಥಿತಿ ಇಲ್ಲ. ಈಗ ರಾಜ್ಯದಲ್ಲಿ ಯಾವ ರೀತಿಯಾಗಿ ಎರಡು ಮೂರು ಬಣಗಳಾಗಿದ್ದೀವೋ ಅದೇ ರೀತಿಯಾಗಿರ್ತಕ್ಕಂಥದ್ದು ಚಿತ್ರದುರ್ಗ ಜಿಲ್ಲೆಯಲ್ಲಿ ನಡೀತಿದೆ. ನಾವು ಮಂಡಲ ಅಧ್ಯಕ್ಷರು ಮಾಡಬೇಕಾದ್ರೆ ಇವ್ರಿಗೆ ಹೇಳಿದ್ವಿ, ಜಿಲ್ಲಾಧ್ಯಕ್ಷರಿಗೆ ಮತ್ತು ಕೋರ್ ಕಮಿಟಿಯಲ್ಲಿ ಬೆಂಗಳೂರಿಂದ ಬಂದಿರತಕ್ಕಂಥವ್ರಿಗೂ ಹೇಳಿದ್ವಿ, ನೋಡಪ್ಪ ನನ್ನವು ನಾಗಿನಟ್ಟಿ ಮತ್ತು ಮೊಳಕಾಲ್ಮೂರು ಎರಡು ಮಂಡಲ ಬರ್ತವೆ, ಎರಡು ಮಂಡಲದಲ್ಲಿ ಎಲ್ಲಾದರೂ ಒಬ್ಬರಿಗೆ ನಾಯಕರಿಗೆ ಅವಕಾಶ ಕೊಡ್ರಿ ನೀವು, ಅದರಲ್ಲಿ ರವಿಗೆ ಕೊಡ್ರಿ, ನಾಯಕರ ಹುಡುಗ ಒಳ್ಳೆಯ ಆಕ್ಟಿವ್ ಇದ್ದಾನೆ, ಕೆಲಸ ಮಾಡ್ತಾನೆ ಅಂತ ಹೇಳ್ಬಿಟ್ಟು ನಾವು ಒಪ್ಪಿಗೆ ಕೊಟ್ಟಿದ್ವಿ. ಮತ್ತು ಇವರೇನು ಮಾಡಿದ್ರು, ಬೆಂಗಳೂರಿಗೆ ಹೋಗ್ಬಿಟ್ಟು ಯಾರೋ ಒಬ್ಬ ಹುಡುಗನ ಹೆಸರು ಹೇಳಿದ್ರು ಮಲ್ಲೇಶಿ ಅಂತ. ನೋಡಿ, ನಾಯಕರಿಗೆ ಈಗ ಎಸ್ ಸಿಗಳಿಗೆ ಗುದ್ದಾಟ ಇಟ್ಬಿಟ್ರಿ ಬಿ ಜೆ ಪಿಯವರು. ಇಂಥ ಕೆಲಸನ ಇವ್ರು ಮಾಡೋದು. ಕೂತ್ಕೊಂಡು ಅವ್ರನ್ನಾಗಲಿ ನಾಯಕರನ್ನಾಗಲಿ ಎಸ್ ಸಿಗಳಾಗಲಿ ಕುಂದಿಸ್ಕೊಂಡು ಕಾಂಪ್ರಮೈಸ್ ಮಾಡಿ ಸಮಾಧಾನ ಮಾಡಿ ಯಾರಿಗಾದ್ರೂ ಒಬ್ರಿಗೆ ಹೇಳ್ಬೋದು, ನನ್ನ ಮುಖಾಂತರ ಮಾಡ್ಬೋದಾಗಿತ್ತು ಇವರು. ಆ ಕೆಲಸ ಇವರು ಮಾಡಲಿಲ್ಲ. ಇವರು ನಮ್ಮ ನಮ್ಮ ಜನಾಂಗಕ್ಕೆ ಹೊಡೆದಾಟಕ್ಕೆ ಇಟ್ಬಿಟ್ರು. ಅಂದರೆ ಓಟ್ ಹಾಕಕ್ಕೆ ಮಾತ್ರ ನಾಯಕರು ಬೇಕು, ಮೊಳಕಾಲ್ಮೂರು ಅಥವಾ ಚಿತ್ರದುರ್ಗ ಜಿಲ್ಲೆಯಲ್ಲಿ ಇರ್ತಕ್ಕಂಥ ನಾಯಕರು ಬೇಕು ಬಿ ಜೆ ಪಿಯವರಿಗೆ. ನಾಯಕರಿಗೆ ಸ್ಥಾನಮಾನ ಕೊಡ್ಬೇಕಂದ್ರೆ ಇವರಿಗೆ ಇಷ್ಟ ಇಲ್ಲ. ಅದರಿಂದ ನಮ್ಮ ನಾಯಕ ಜನಾಂಗ ಯಾಕೆ ಇವರು ಪ ಜೊತೆಗಿರಬೇಕು ಅಂತಕ್ಕಂಥ ಪ್ರಶ್ನೆ.